ಹಲೋ ಫ್ರೆಂಡ್ಸ್, ಶನಿವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಸೂರ್ಯ ಬಂದು ಮನೋಜನ ಹತ್ರ ಗಲಾಟೆ ಮಾಡ್ತಾ ಇರ್ತಾನೆ. ಅದಕ್ಕೂ ಮುಂಚೆನೇ ಇವ್ರಿಗೆಲ್ರಿಗೂ ಹೇಳ್ಬಿಟ್ಟಿರ್ತಾನೆ, ಈ ಮನೆಯಲ್ಲಿರೋರೆಲ್ರಿಗೂ ಕೂಡ ಯಾರ್ಯಾರು ಇದನ್ನು ಒಡವೆಗಳನ್ನ ಕದ್ದಿರ್ತೀರ ಅಥವಾ ಮಾರ್ಕೊಂಡಿರ್ತೀರ ಅವ್ರ ಬಾಯೆಲ್ಲ ಸೊಟ್ಟಾಗ್ಬಿಡುತ್ತೆ, ಕೈಯೆಲ್ಲ ಚೊಟ್ಟು ಬಿದ್ದುಬಿಡುತ್ತೆ ಅಂತ ಹೇಳಿ. ಅಂಥದ್ರಲ್ಲಿ ಇವರು ಇಬ್ಬರು ಕೂಡ ಹೋಗಿ ಗುರುಗಳ ಹತ್ರ ಕೇಳ್ಬಿಟ್ಟಿರ್ತಾರೆ, ಇದೆಲ್ಲ ಆಗುತ್ತೆ ಅಂತ ಹೇಳಿ. ಖಂಡಿತವಾಗ್ಲೂ ಆಗುತ್ತೆ ಅಂತ ಹೇಳಿ ಹೇಳಿರ್ತಾರೆ. ಇವ್ರು ಭಯ ಪಟ್ಕೊಂಡಿರ್ತಾರೆ. ಆದರೂ ಕೂಡ ಸೂರ್ಯಂಗೆ ಹೇಗಾದರೂ ಮಾಡಿ ಇವನ್ನ ತಗ್ಲಾಕಿಸ್ಬೇಕಲ್ಲ, ಅದು ಅಲ್ಲದೆ 27 ಲಕ್ಷ ದೇಪ್ಕೊಂಡು ಹೋಗಿದ್ದಾನೆ, ಈಗ ಮತ್ತೆ ನಮ್ಮದು 4 ಲಕ್ಷ ದೇಪಿದ್ದಾನೆ. ಇವನ್ನ ಹೀಗೆ ಬಿಡ್ತಾ ಇದ್ದರೆ ನಾವೆಲ್ಲ ಮಣ್ಣು ತಿನ್ನಬೇಕಾಗತ್ತೆ. ನೋಡ್ಪೋಡ್ರಮ್ಮ, ನಿನ್ನ ಗಂಡಂಗೆ ನಾನು ಅಂಗಡಿ ತೋರಿಸ್ಬಿಟ್ಟು ಅಲ್ಲಿ ಬಿಸ್ನೆಸ್ ಮಾಡೋದಕ್ಕೆ ಹೇಳಿದ್ದೆ, ನಾ ಅಪ್ಪ ತೊಗೊಂಡಿರುವಂತಹ 27 ಲಕ್ಷ ಏನಿತ್ತು ದೇಪ್ಕೊಂಡೋಗಿರೋದು ಅದನ್ನ ವಾಪಸ್ ಕೊಡಬೇಕು ಅಂತ ಹೇಳಿ. ಮರ್ಯಾದೆಯಿಂದ ಆ ದುಡ್ಡನ್ನು ವಾಪಸ್ ಕೊಟ್ಟರೆ ಸರಿ, ನೀವೇನಾದರೂ ಮಾಡ್ಕೊಳ್ಳಿ. ಈ ಪೆಂಗ್ಯ ಬಡ್ಡಿ ಮಗಂಗೆ ಯಾವ ಬಿಸ್ನೆಸ್ ಮಾಡಿಕೊಟ್ರು ಅಷ್ಟೇ, ಯಾವ ಕೆಲಸ ಮಾಡಿದ್ರು ಅಷ್ಟೇ, ನೆಟ್ಟಿಗೆ ಮಾಡೋದಕ್ಕೆ ಬರೋದಿಲ್ಲ, ಎಲ್ಲನೂ ಲಾಸ್ ಮಾಡ್ಕೋತಾನೆ, ಇಲ್ಲ ತೋಪೆದ್ದು ಬಂದ್ಬಿಡ್ತಾನೆ. ಇವನ್ನೇ ಕಾಯ್ಕೊಂಡು ಕೂತ್ಕೊಂಡ್ರೆ ನಮ್ಮ ಅಪ್ಪನ ಜೀವನ ಹಾಳಾಗುತ್ತೆ, ಹಾಗೆ ನಮ್ಮ ಜೀವನನೂ ಹಾಳಾಗುತ್ತೆ. 27 ಲಕ್ಷ ಏನು ಬರೀ ಅವನೊಬ್ಬನಿಗೆ ಕೊಡಬೇಕಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಹೌದಲ್ವ ಸೂರ್ಯ ಅವರೇ, 27 ಲಕ್ಷ ಏನು ಇವರೊಬ್ಬರಿಗೆ ಸಿಗುತ್ತಾ? ಹಾಂ, ನಾನು ಅದನ್ನೇ ಕೇಳಿದ್ದು, ಬಿಚ್ಚು ಮತ್ತೆ ಅಂತ ಹೇಳಿದಾಗ ನಾನು ಅದನ್ನೇ ಹೇಳ್ತಾ ಇರೋದು, 27 ಲಕ್ಷದಲ್ಲಿ ನಮಗೂ ಪಾಲು ಬರಬೇಕು ಅಂತ ಹೇಳಿ ಹೇಳ್ತಾರೆ. ಆಗ ಮನೆಯವರೆಲ್ರಿಗೂ ಕೂಡ ತುಂಬಾ ಶಾಕ್ ಆಗುತ್ತೆ. ಏನಮ್ಮ ಹೇಳ್ತಾ ಇದೆಯಾ? ಹೌದು ಮಾವ, 27 ಲಕ್ಷ ಮನೋಜ್ ಅವರೊಬ್ಬರೇ ತೊಗೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ತಾನೆ, ಅದನ್ನು 3 ಭಾಗ ಮಾಡಿದ್ರೆ ನಮಗೆ ಎಷ್ಟು ಭಾಗ ಬರುತ್ತೆ, ಅದನ್ನು ಇಟ್ಕೊಂಡು ಮಿಕ್ಕಿದ ದುಡ್ಡನ್ನು ನಾವು ವಾಪಸ್ ಕೊಡ್ತೀವಿ ಅಂತ ಹೇಳಿ ಹೇಳ್ಬಿಡ್ತಾಳೆ. ಏ ಪೌಡ್ರಮ್ಮ, ನಾವು ಆ ದುಡ್ಡನ್ನು ನಮಗೆ ಭಾಗ ಬೇಕು ಅಂತ ಕೇಳ್ತಾ ಇಲ್ಲ, ನಮ್ಮಪ್ಪ ಅವ್ರ ಕೊನೆ ದಿನಗಳಲ್ಲಿ ಅವ್ರ ಸೇಫ್ಟಿಗೋಸ್ಕರ ಇಟ್ಕೊಂಡಿರೋಂಥ ದುಡ್ಡು ಅವ್ರಿಗೆ ಮರ್ಯಾದೆಯಿಂದ ವಾಪಸ್ ಕೊಟ್ಟರೆ ಸರಿ, ಇಲ್ಲ ಅಂದರೆ ಪೆಂಗಿನ ಮಂಗೆ ಮಾಡಕ್ಕೆ ಬಿಡ್ತೀನಿ ಅಂತ ಹೇಳಿ ಹೇಳ್ತಾನೆ. ಹೇಗ್ರಿ ಆಗುತ್ತೆ ಅದೆಲ್ಲ? ಆ 27 ಲಕ್ಷದಲ್ಲಿ ನೀವು ಕೂಡ ಭಾಗ ತಗೋತಿರ ತಾನೆ, ಯಾವತ್ತೇ ತಗೊಳ್ಳೋದನ್ನು ಇವತ್ತೇ ತಗೊಂಡ್ರೆ ಏನಾಗುತ್ತೆ, ನಾವು ನಮಗೆ ಬರಬೇಕಾಗಿರೋ ಪಾಲನ್ನು ಇಟ್ಕೊಂಡು ಮಿಕ್ಕಿರೋ ದುಡ್ಡನ್ನು ವಾಪಸ್ ಕೊಡ್ತೀವಿ ಅಂತ ಹೇಳಿ ಹೇಳ್ಬಿಡ್ತಾಳೆ. ಶಾಂತಿಗೆ ರೋಹಿಣಿ ಮಾತನ್ನು ಕೇಳಿ ತುಂಬಾ ಕೋಪ ಬರುತ್ತೆ. ರಂಗನಾಥ್ ಅವರು ಕೂಡ ಏನು ಮಾತಾಡದೆ ಸುಮ್ಮನೆ ನಿಂತ್ಕೋತಾರೆ. ಮೀನಾ ಮತ್ತು ರವಿ, ಶ್ರುತಿ, ಸೂರ್ಯ 3 ಜನ ಕೂಡ ಅವ್ರ ಮುಖ ನೋಡ್ಕೊಂಡು ಹಾಗೆ ಕೋಪ ಮಾಡ್ಕೋತಾ ಇರ್ತಾರೆ. ಇದಿಷ್ಟು ಶನಿವಾರದ ಒಂದು ಪುಟ್ಟ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್.